ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನೇ ನಾವು ಹಾಕಿದಂತಹ ಕೊರಿಯರೆಲ್ಲ ಅವ್ರಿಗೆ ತಲುಪಿದೆಯಂತೆ, ಹಾಗಾಗಿ ನೀವು ಕಳಿಸಿ ಸಸಿಗಳೆಲ್ಲ ಬಂತಕ್ಕ ಅಂತ ನನಗೆ ಮೆಸೇಜ್ ಹಾಕಿದರು. ಸಸಿಗಳೆಲ್ಲ ಚೆನ್ನಾಗಿದೆ ಅಂತಲೂ ಹೇಳಿದರು. ನೀವು ಗಿಡನ ತರಿಸ್ಕೊಳೋದು ಮುಖ್ಯ ಅಲ್ಲ, ಅದನ್ನು ಜೋಪಾನ ಮಾಡಿ ಆದಷ್ಟು ಉಳಿಸ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೇವಂತಿಗೆ ಸಸಿ ತಗೊಂಡಿರೋರೆಲ್ಲ ಆದಷ್ಟು ಚೆನ್ನಾಗೇ ಬೆಳೆಸಿ. ಅದರಲ್ಲೂ ನಾನು ಗಿಡಗಳಿಗೆ ಯಾವ ರೀತಿ ಫರ್ಟಿಲೈಸರ್ನ ಕೊಡ್ತೀನಿ ಮತ್ತು ಯಾವ ಗೊಬ್ಬರ ಹಾಕ್ತೀನಿ ಅದನ್ನು ನೋಡಿ ನಾವು ಅದೇ ರೀತಿ ಮಾಡಿದ್ದೀವಕ್ಕ, ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಸಹ ನನಗೆ ಮೆಸೇಜ್ ಹಾಕಿದ್ದಾರೆ. ಅದನ್ನು ನೋಡಿ ನನಗೂ ಖುಷಿ ಆಯಿತು. ಏಕೆಂದರೆ ನಾನು ಈ ಥರ ಮಾಡೋದ್ರಿಂದ ನನ್ನನ್ನು ನೋಡಿ ಬೇರೆಯವರು ಮಾಡಿ ಅದರಿಂದ ಅವರಿಗೆ ಸಕ್ಸಸ್ ಸಿಕ್ಕಿದೆಯಲ್ಲ, ಅದರಿಂದ ಆಗೋ ಖುಷಿನೇ ಬೇರೆ ಅಲ್ವಾ. ಏನಪ್ಪ ಇದು ರೋಡಲ್ಲೆಲ್ಲ ರಂಗೋಲಿ ಹಾಕಿರೋ ತೋರಿಸ್ತಿದ್ದಾರೆ ಅಂದ್ಕೊಂಡ್ರಾ? ಹೌದು, ವಿಷಯ ಇದೆ. ಇವತ್ತು ನಮ್ಮೂರಲ್ಲಿ ಅಂದರೆ ಕುಣಿಗಲ್ಲಲ್ಲಿ ಇದು ಭಗವಂತನ ಮದುವೆ ಅಂತ ಏನೋ ಫಂಕ್ಷನ್ ಇದೆ. ಹಾಗಾಗಿ ರೋಡಿಗೆಲ್ಲ ರಂಗೋಲಿ ಎಲ್ಲ ಹಾಕಿ ಅದಕ್ಕೆ ಬಣ್ಣ ಎಲ್ಲ ಹಚ್ಚಿ ನೋಡಿ ಎಷ್ಟು ದೇವ್ರುಗಳು ಬರ್ತಾ ಇದ್ದಾವೆ ಅಂದರೆ ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಅಂದರೆ ನಾನು ಇದು ವಿಡಿಯೋ ಮಾಡಬೇಕು ಅಂತ ಹೋಗಿರಲಿಲ್ಲ, ಅಲ್ಲಿ ನಾನು ಸ್ವಲ್ಪ ಅಂಗಡಿಗೆ ಹೋಗಬೇಕಾಗಿತ್ತು. ಏಕೆಂದರೆ ಇಲ್ಲಿ ಹೋಗೋಕೆ ನನಗೆ ಸಮಯನೇ ಸಿಕ್ಕಿರಲಿಲ್ಲ. ಅಂದರೆ ಇನ್ನೂ 3 ದಿನ ಇದೆ ಇದು. ಹಂಗಾಗಿ ನಾನು ಇವತ್ತು ಹೋಗಿದ್ದೆ. ಫಸ್ಟ್ ದಿವಸ ಅಲ್ಲಿ ಅಂಗಡಿಗೆ ಏನಕ್ಕೋ ತೊಗೊಂಬರೋಕ್ಕೆ ಅಂತ ಹೋಗಿದ್ದೆ. ಹಾಗಾಗಿ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಬಂದೆ ಅಷ್ಟೇ. ಅಲ್ಲಿ ನನಗೆ ತುಂಬ ಕೆಲಸ ಇರೋದ್ರಿಂದ ಈ ನಡುವೆ ಗಾರ್ಡನ್ ಕೆಲಸ ಮತ್ತು ಮನೆ ಕೆಲಸ ಮತ್ತು ಅದು ಪ್ಯಾಕಿಂಗು ಅದು ಇದು ಅಂತ ತುಂಬ ಕೆಲಸ ಇರೋ ಕಾರಣ ಈ ಥರ ಏನಾದರೂ ಫಂಕ್ಷನ್ಗಳಿದ್ದಾಗ ಮತ್ತು ಈ ಥರ ದೇವ್ರುಗಳು ಏನಾದರೂ ಬಂದಾಗ ನನಗೆ ಅಲ್ಲಿ ಹೋಗಿ ವೀಡಿಯೋ ಮಾಡೋಕ್ಕೆ ಸಮಯನೇ ಸಿಗೋದಿಲ್ಲ. ಅದರಲ್ಲೂ ಹೆಚ್ಚಾಗಿ ನಾನು ಹೋಗಲ್ಲ. ಅಂದರೆ ಏನಾದರೂ ನಮ್ಮ ರೋಡಲ್ಲಿ ಏನಾದರೂ ಗಣೇಶನ ಬಿಡೋದು ಆ ಥರ ಎಲ್ಲ ಏನಾದರೂ ಮೆರವಣಿಗೆ ಹೋದಾಗ ಮಾತ್ರ ಈ ಥರ ವೀಡಿಯೋ ಮಾಡ್ತೀನಿ. ಇದೂ ಅಷ್ಟೇ, ನಾನು ಅಲ್ಲಿ ಮೇನ್ ರೋಡ್ಗೆ ಅಂಗಡಿಗೆ ಅನ್ಕೊ ಹೋದಾಗ ದೇವರೆಲ್ಲ ಮೆರವಣಿಗೆಗಳು ಬರ್ತಾಯಿತ್ತು, ಹಂಗಾಗಿ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಸುಮಾರು ದೇವರುಗಳೆಲ್ಲ ಮೆರವಣಿಗೆ ಬರ್ತಾಯಿದ್ದು, ಅದರಲ್ಲೂ ಒಂದರಿಂದ ಒಂದು ಒಂದರಿಂದ ಒಂದು ಈ ಥರ ಬರ್ತಾ ಇದ್ದಾಗ ನೋಡೋಕ್ಕೇ ಒಂಥರ ಖುಷಿ ಅಲ್ವಾ, ಅಷ್ಟು ಚೆನ್ನಾಗಿರುತ್ತೆ. ನಾನು ನೋಡಿ, ನಾನು ಅಲ್ಲಿ ವೀಡಿಯೋ ಮಾಡ್ಕೊಂಡು ಅಲ್ಲಿ ಅಂಗಡಿಗೆ ಏನೋ ತಗೊಳಕ್ಕೆ ಬಂದೆ. ಆವಾಗ ನಾನು ಹಿಂದೆನೇ ಬಂದು ಅವರು ಅದು ಏನೋ ಅಂದರು, ಕೈ ಬೇರೆ ಹಿಂಗೆ ಅಂದ್ಕೊಂಡು ಹೋದರು. ಸರಿ ಅಂತ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದೆ. ನೋಡಿ ಹಿಂಗೆ ತೇರುಗಳಲ್ಲೆಲ್ಲ ದೇವರೆಲ್ಲನೂ ತಗೊಂಡು ಬರ್ತಾಯಿದ್ದಾರೆ. ತಂಗಿನೂ ನನಗೆ ಫೋನ್ ಮಾಡಿ ಹೇಳಿದ್ಲು, ನಿಮ್ಮೂರಲ್ಲಿ ಎಷ್ಟೊಂದು ದೇವರೆಲ್ಲ ಬರ್ತಿದ್ದಾವೆ, ಹೋಗಿ ವೀಡಿಯೋ ಮಾಡ್ಕೊಂಬಾರೆ ಅಂತಲೂ ಅಂದ್ಲು. ಅವಳು ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ಲಂತೆ, ಹಂಗಾಗಿ ಇಲ್ಲಿ ನಮ್ಮೂರಲ್ಲಿ ಇದು ದೇವ್ರುಗಳೆಲ್ಲ ಮೆರವಣಿಗೆ ಹೋಗ್ತಾ ಇದ್ದಿದ್ದನ್ನು ನೋಡ್ಬಿಟ್ಟು ನನಗೆ ಹಂಗೆ ಅಂದ್ಲು. ಅಯ್ಯೋ ನನಗೆ ಮನೆ ಕೆಲಸನೇ ಆಗ್ತಾ ಇಲ್ಲವ್ವ, ಇನ್ನು ಎಲ್ಲಿಂದ ಹೋಗೋಣ ನಾನು ಅಂತ ಅಂದೆ. ಆಮೇಲೆ ನಾನು ಅಂಗಡಿಗೆ ಹೋದಾಗ ಅಲ್ಲಿ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. ನೋಡಿ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಇನ್ನೂ ಫುಲ್ಲು ವೀಡಿಯೋ ಮಾಡ್ತಿದ್ರು ಅಂದರೆ ನೋಡೋಕ್ಕೂ ಚೆನ್ನಾಗಿರೋದು. ಅಂದರೆ ನನಗೆ ಸಮಯನೂ ಇಲ್ಲ, ಹಂಗಾಗಿ ಹೋಗೋಕ್ಕಾಗಿಲ್ಲ. ಅಂದರೆ ಅದು ಸ್ವಲ್ಪ ಮಾತ್ರ ಮಾಡಿದ್ದೀನಿ. ಅಂದರೆ ನಾನು ಸ್ವಲ್ಪ ಅಲ್ಲಿ ಪೂಜೆಗೆಲ್ಲ ಬಾಳೆಹಣ್ಣು ಎಲ್ಲ ಬೇಕಾಗಿತ್ತು, ತೊಗೊಂಡು ಬರೋಣ ಅಂತ ಹೋಗಿದ್ದೆ.
ಅದರಲ್ಲೂ ಇವತ್ತು ಬೆಳಗ್ಗೆ ಟೈಮ್ ಪೂಜೆ ಮಾಡೋಕ್ಕೆ ಟೈಮೇ ಸಿಗೋದಿಲ್ಲ ಈ ನಡುವಂತೂ ನನಗೆ. ಸಂಜೆ ವಾರ ಮಾಡಿದ್ದಾಯ್ತು ಇವತ್ತು ಶುಕ್ರವಾರ. ಈ ಅಂಗಡಿಯಿಂದ ಎಲ್ಲ ಬಂದು ಸ್ವಲ್ಪ ಅಕ್ಕಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟು, ಮತ್ತು ಜಾನಿಗೂ ಅಷ್ಟೇ ಅವನಿಗೂ ಇವತ್ತು ಸ್ನಾನ ಎಲ್ಲ ಮಾಡಿಸಿ ಸ್ವಲ್ಪ ಮನೆ ಕೆಲಸ ಎಲ್ಲನೂ ಮುಗಿಸಿದ್ದಾಯ್ತು ಇವತ್ತು. ಗಾರ್ಡನಲ್ಲಿ ಏನೂ ಕೆಲಸನೇ ಮಾಡಿಲ್ಲ ಇವತ್ತು. ಅಂದರೆ ಮನೆ ಕೆಲಸ ಎಲ್ಲ ಪೆಂಡಿಂಗ್ ಇತ್ತಲ್ಲ ಅಂದ್ಬಿಟ್ಟು ನಾನು ಇವತ್ತು ಮನೆ ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ನೋಡಿ ಜಾನಿಗೆ ನಾನಲ್ಲಿ ಅವ್ನ ಬೆಡ್ಶೀಟು ಮತ್ತು ಅವನಿಗೆ ಮೈ ಒರೆಸೋ ಬಟ್ಟೆ ಎಲ್ಲ ತಗೊಂಡು ರೆಡಿ ಮಾಡ್ಕೊಂತು ಅಂದರೆ ಸ್ನಾನ ಮಾಡ್ಸೋಕೆ ರೆಡಿ ಮಾಡ್ತಾವಳೆ ಅಂದ್ಬಿಟ್ಟು ಟೆರೆಸ್ ಮೇಲೆ ಬಂದು ಅವಸ್ಕೊಂಡು ಕುತ್ಕೊತಾನೆ. ನೋಡಿ ಇಲ್ಲಿ ಅವತ್ಕೊಂಡು ಕೂತಿದ್ದ, ಅವನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇವತ್ತೇ ಇಷ್ಟು ಈಸಿಯಾಗಿ ಸಿಕ್ಕಿರೋದು ಅವ್ನು ನನಗೆ ಸ್ನಾನ ಮಾಡ್ಸೋಕ್ಕೆ ಅಂತ. ಇಲ್ಲಾಂದರೆ ಸ್ನಾನ ಮಾಡಿಸ್ಬೇಕು ಅಂದಾಗೆಲ್ಲ ಹೋಗಿ ಅಲ್ಲಿ UPS ಹತ್ರ ಅವಸ್ಕೊಂಡು ಕುತ್ಕೊಳೋದು, ಇಲ್ಲ ಟೆರೆಸಲ್ಲಿ ಸೋಲಾರ್ ಅಡಿ ಅವಸ್ಕೊಂಡು ಕುತ್ಕೊಳೋದು, ಈ ಥರ ಎಲ್ಲ ಮಾಡ್ತಾನೆ. ನೋಡಿ ಹಿಂಗೆಲ್ಲ ಹಾಸಿ ರೆಡಿ ಮಾಡಿದ್ಮೇಲೆ ಅವನಿಗೆ ಗೊತ್ತಾಗ್ಬಿಡುತ್ತೆ ಸ್ನಾನ ಮಾಡಿಸ್ತಾಳೆ ಅಂತ. ನೋಡಿ ಅಲ್ಲಿ ಬರ್ತಾನೆ ಇಲ್ಲ, ಅಲ್ಲಿ ದಿವಾನದ ಮೇಲೆ ಹೋಗಿ ಕುತ್ಕೊತಾನೆ. ಆದರೂ ಬಚ್ಚಲ್ಗೆ ಹೋಗೋ ತನಕ ಅವನಿಗೆ ಸ್ವಲ್ಪ ಸಮಸ್ಯೆ. ಆಮೇಲೆ ಅಲ್ಲಿ ಕರ್ಕೊಂಡೋದ್ಮೇಲೆ ಸೈಲೆಂಟಾಗಿ ಇರ್ತಾನೆ, ಏನೂ ಗಲಾಟೆ ಮಾಡಲ್ಲ. ಅದೇ ಕೆಲವೊಂದು ನಾಯಿಗಳು ಎಷ್ಟು ಗಲಾಟೆ ಮಾಡ್ತವೆ ಸ್ನಾನ ಮಾಡ್ಸೋಕ್ಕೆ ಅಂದರೆ, ಇವನು ಈ ನಡುವೆ ಸುಮ್ಮನೆ ನಿಂತ್ಕೊತಾನೆ. ಒಂದು ರೀತಿ ಮಗುನೂ ಒಂದೇ ಇವನು ಒಂದೇ, ಆ ರೀತಿ ಇರ್ತಾನೆ ನಮ್ಮ ಜಾನಿ. ನೋಡಿ ಸ್ನಾನ ಎಲ್ಲ ಮಾಡಿಕೊಂಡು ಫುಲ್ ಫ್ರೆಶ್ ಆಗಿಬಿಟ್ಟಿದ್ದಾನೆ. ಇನ್ನು ಇದ್ರ ಹಾಸಿಗೆ ಮೇಲೆ ಅದು ಬೆಡ್ಶೀಟ್ ತೆಗ್ದಿದ್ದೆ ಚೇಂಜ್ ಮಾಡೋಣ ಅಂತ, ಅದರಲ್ಲೂ ಹಂಗೆ ಹೋಗಿ ಮಲ್ಕೊಂಡಿದ್ದಾನೆ ನೋಡಿ. ಇನ್ನೂ ಸ್ವಲ್ಪ ಪೂಜೆಗೆಲ್ಲ ಕಾಯಿ ಬೇಕಾಗಿತ್ತು, ಅಲ್ಲಿ ಕಾಯಿ ಸುಲಿಯೋಕ್ಕೆ ಬಿಡ್ತಿಲ್ಲ ನನ್ನ, ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ.
ಏನವ ನೋಡಿ ಅದನ್ನು. ಏಯ್ ಕಾಯಿ ಸುಲಿಬೇಕು ಸುಮ್ಮನಿರು ಪೋಲಿ ನನ್ನ ಮಗನೇ. ಕಾಯ ಕಾಯಿ ಸುಲಿನ ಕಾಯ ಕಾಯ ನೋಡು ನೋಡು ಆಗಿರೋ ಊಟ. ಕಣ್ಣಲ್ಲಿ ಯಾಕೆ ನೀರು ಬತ್ತೈತೆ? ಹಾಕುವ ಸೋಪ್ ಹೋಗ್ಬಿಟ್ಟೈತಾ? ಸೋಪು ಅಯ್ಯೋ ಬೈಲಿ ವರ್ಷನ ಬರುಪ್ಪ ಇಲ್ಲಿ. ಸೋಪ್ ಹೋಗ್ಬಿಟ್ಟೈತೆ ಸೋಪು. ಪೋಲಿ ನೋಡು ಇಲ್ಲಿ ನೋಡು, ಹೆಂಗ್ ಮಾಡೋದು ಕೆಲಸನ ಅಂತ ನೋಡಿ. ಪೋಲಿ ಪೋಲಿ ಪೋಲೆ ಪೋಲುನು ಉಂಡವ್ವ ಉಮ್ಮನು.
ಜಾನಿ ತೋರಿಸೋ ಪ್ರೀತಿ, ಅವನ ತುಂಟಾಟ ಎಲ್ಲ ನೋಡ್ತಿದ್ರೆ ನನಗೆ ಎಷ್ಟೇ ನೋವಿದ್ರೂ ನಾನು ಮರ್ತೋಗ್ತೀನಿ. ಹಂಗಾಗಿ ನೋಡಿ ನಾನು ಅಲ್ಲಿ ಕಾಯಿ ಸುಲಿಯೋಕ್ಕೆ ಬಿಡ್ತಾಯಿಲ್ಲ ನೋಡಿ. ಅಂದರೆ 2 ಕಾಯಿ ತೊಗೊಬಂದಿದ್ದೀನಿ, ಅದನ್ನು ಸುಲಿಯೋಕ್ಕೆ ಬಿಡ್ತಿಲ್ಲ ಅವನು. ನೋಡಿ ಇನ್ನೂ ಸ್ವಲ್ಪ ಕನಕಾಂಬ್ರ ಹೂವು ಎಲ್ಲ ಬಿಡಿಸಿ ಇಟ್ಟಿದ್ನಲ್ಲ, ಅದೆಲ್ಲನೂ ಇವತ್ತು ಕಟ್ಟುತ್ತಾ ಇದ್ದೀನಿ. ಅಂದರೆ ಪೂಜೆಗೆ ಬೇಕಲ್ಲ ಅಂದ್ಬಿಟ್ಟು ಕಟ್ಟಿದ್ದೀನಿ. ನೋಡಿ ಇಷ್ಟೊಂದು ಕನಕಾಂಬ್ರ ಹೂವೆಲ್ಲ ಸಿಕ್ಕಿದೆ. ಅಂದರೆ ಇವತ್ತು ನಾನು ಫೋಟೋಗೆ ಹಾಕೋಕ್ಕೆ ಅಂದ್ಬಿಟ್ಟು ಕಟ್ಟಿದ್ದೀನಿ. ನೋಡಿ ಇನ್ನು ಕೊತ್ತಂಬರಿ ಅಂತೂ ಈ ಒಂದು ಇಲಿ ಸೇರ್ಕೊಂಬಿಟ್ಟು ಅದು ಬಿಡ್ತಾನೆ ಇಲ್ಲ, ಎಲ್ಲ ತಿಂದು ತಿಂದು ಆಗ್ತಾಯಿದೆ. ನನಗಂತೂ ಅದು ಹೊಟ್ಟೆ ಎಲ್ಲ ಉರಿತದೆ. ಎಷ್ಟೊಂದು ಚೆನ್ನಾಗಿ ಕೊತ್ತಂಬರಿ ಎಲ್ಲ ಬಂದಿದ್ದೆಲ್ಲನೂ ಹಾಳು ಮಾಡ್ತೈತೆ. ಇನ್ನೂ ಸ್ವಲ್ಪ ಇವತ್ತು ವೇಸ್ಟಿತ್ತು, ಅದನ್ನು ಸ್ವಲ್ಪ ನೋಡಿ ಯಾವುದಾದ್ರೂ ಪಾಟ್ ಸರಿ ಈ ಥರ ಒಂದು ಸ್ವಲ್ಪ ಮಣ್ಣನ್ನ ತೆಗೆದುಬಿಟ್ಟು ಈ ಥರ ಹಿಂಗೆ ಹಾಕಿ ಅದರಲ್ಲೇ ಚೆನ್ನಾಗೆ ಕೊಳ್ತು ಗೊಬ್ಬರನೂ ಸಹ ಆಗುತ್ತೆ. ಮತ್ತು ಇನ್ನು ಟೊಮೊಟೊ ಬೀಜ ಅಂತೂ ಅದು ಸಸಿಗಳು ಬರುತ್ತೆ. ಅಡುಗೆ ಮನೇಲಿ ವೇಸ್ಟ್ ತರಕಾರಿ ಮತ್ತು ಕೊಳ್ತೋಗಿರುವಂತಹ ಟೊಮೊಟೊ ಮತ್ತು ಇನ್ನು ಈರುಳ್ಳಿ ಸಿಪ್ಪೆ ಇದೆಲ್ಲ ಅಂತೂ ಸಿಗ್ತಾನೆ ಇರುತ್ತೆ. ಅದನ್ನು ಸ್ವಲ್ಪ ಸಿಕ್ತಂಗೆ ಸಿಕ್ತಂಗೆ ಈ ಥರ ಯಾವುದಾದ್ರೂ ಪಾಟಲ್ಲಿ ಸ್ವಲ್ಪ ಮಣ್ಣೆಲ್ಲನೂ ತೆಗೆದುಬಿಟ್ಟು ಅದರೊಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಮುಚ್ಚಿಬಿಡಿ.
ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗುತ್ತೆ, ಗಿಡ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ಅಂದರೆ ನಾನು ಇದನ್ನು ಗುಲಾಬಿ ಗಿಡಗಳಿಗೆ ಹಾಕ್ತಿದ್ದೀನಿ, ನೀವು ಯಾವ ಗಿಡಕ್ಕೆ ಬೇಕಾದ್ರೂ ಹಾಕೋಬೋದು, ಇಂಥದ್ದೇ ಗಿಡ ಅಂತ ಏನೂ ಇಲ್ಲ. ನೋಡಿ, ನಾನು ಸಂಜೆ ಪೂಜೆ ಎಲ್ಲನೂ ಮುಗಿಸಿದ್ದೀನಿ. ಅಂದರೆ ಇವತ್ತು ಶುಕ್ರವಾರ ವಾರ ಆಗಿರೋದ್ರಿಂದ ಬೆಳಗ್ಗೆ ಟೈಮು ನನಗೆ ವಾರ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ಈ ನಡುವೆ ಏನೂ ಮಾಡೋಕ್ಕಾಗೋದಿಲ್ಲ, ಭಗವಂತನಿಗೆ ಭಕ್ತಿ ಒಂದು ಮುಖ್ಯ ಅಷ್ಟೇ. ಬೆಳಗ್ಗೆ ಆದ್ರೇನು ಸಂಜೆ ಆದ್ರೇನು ಒಟ್ನಲ್ಲಿ ನಾವು ಭಕ್ತಿಯಿಂದ ಪೂಜೆ ಮಾಡೋದೊಂದೇ ಬೇಕಾಗಿರೋದಲ್ವ. ಹಂಗಾಗಿ ನಾನು ಸಂಜೆ ಎಲ್ಲ ಪೂಜೆ ಮುಗಿಸಿದ್ದೀನಿ. ನೋಡಿ, ಕನಕಾಂಬ್ರ ಹೂವಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಅದು ಕನಕಾಂಬ್ರ ಹೂವನ್ನ ಕಟ್ಟಿ ನಾನು ಫೋಟೋಗೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಕಳ್ಸಕ್ಕೂ ಹಾಕಿದ್ದೀನಿ. ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ನಾವು ಬೆಳೆದು ಈ ಥರ ಕಟ್ಟಿ ದೇವ್ರಿಗೆ ಹಾಕಿ ಪೂಜೆ ಮಾಡಿದಾಗ ಅದರಲ್ಲಿರೋಂತಹ ನೆಮ್ಮದಿ ಬೇರೆದ್ರಲ್ಲೇ ಸಿಗೋದಿಲ್ಲ ಅಂತ ನನಗನ್ಸುತ್ತೆ. ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನನಗೆ ಹಂಗೆ ಅನ್ಸಿದ್ದನ್ನು ನಾನು ಹೇಳಿದ್ದೀನಿ ಅಷ್ಟೇ. ಜನಗಳು ನಮ್ಮನ್ನು ಕೈ ಬಿಟ್ಟರು ಭಗವಂತ ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಉದಾಹರಣೆ ನಾನೇ ಇದ್ದೀನಿ. ಯಾಕೆಂದರೆ ಎಂತೆಂಥ ಕಷ್ಟದಲ್ಲೇ ನನ್ನ ಕೈ ಹಿಡಿದು ಮೇಲೆತ್ತಿರೋದೇ ದೇವರು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.